ತಮ್ಮೆಲ್ಲರಿಗೆ ಗೊತ್ತಿದೆ, ನಾನು ಇವತ್ತು ಲಾಡ್ಗೇರಿನಲ್ಲಿ ಎಲ್ಲ ಮನೆಗೆ ಭೇಟಿ ಕೊಟ್ಟಿದ್ದೀನಿ. ಆರು ಮಂದಿ ತೀರ್ ಹೋಗಿದ್ದಾರೆ, ಡೆತ್ ಆಗಿದೆ. ಇದು ಟೋಟಲ್ ಹದಿನಾಲ್ಕು ಜನ ಕುಂಭ ಮೇಳ ಹೋಗಿದ್ದಾರೆ. ಹೋಗಿ ರಿಟರ್ನ್ ಬರೆದಾಗ ಇದು ಆದೇಶ, ಇದು ಲಾರಿಗೆ ಕ್ರೂಸರ್ ಗಾಡಿ ಇತ್ತು, ಡ್ಯಾಶ್ ಆಗಿ ಆರು ಮಂದಿ ತೀರ್ ಹೋಗಿದ್ದಾರೆ.
ಕ್ರೂಸರ್ ಗಾಡಿ.
ಈಗ ಬಾಡಿ ನಾಳೆ ಬೆಳಗ್ಗೆ ತನಕ ಬಾಡಿ ಬರ್ತದೆ. ಮತ್ತು ಹದಿನೂ ಏಳು ಮಂದಿ ಸೀರಿಯಸ್ ಇದ್ದಾರೆ ಹಾಸ್ಪಿಟಲ್ನಲ್ಲಿ, ಅಲ್ಲೇ ಇದ್ದಾರೆ ವಾರಾಣಸಿನಲ್ಲಿ. ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಲ್ರೆಡಿ ಮುಖ್ಯಮಂತ್ರಿ ಜೊತೆಗೆ ಮಾತಾಡಿದ್ದು, ಭೇಟಿ ಮಾಡಿದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಮಿಡಿಯೇಟ್ ಹೇಳಿದ್ದಾರೆ, ಮನೆಗೆ ಭೇಟಿ ಮಾಡಿ ಅವ್ರು ಏನು ಕಷ್ಟ ನಲ್ಲಿ ಇದ್ದಾರೆ, ನೀವು ಹೋಗಿ ಅವರಿಗೆ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಬೇಕು. ಮತ್ತು ನನ್ನಿಂದ ಐದೈದು ಲಕ್ಷ ಅವರಿಗೆ ಇಮಿಡಿಯೇಟ್ ಪರಿಹಾರ ನಾನು ಕೊಡ್ತೇನೆ ಪ್ರತಿ ಕುಟುಂಬಕ್ಕೆ.
ಪ್ರತಿ ಕುಟುಂಬಕ್ಕೆ ಸರ್.
ಮತ್ತು ಯಾರಾದರೂ ಏಳು ಮಂದಿದು ಸೀರಿಯಸ್ ಇದ್ದಾರೆ, ಅವ್ರದ್ದು ಏನು ಎಕ್ಸ್ಪೆಕ್ಟಿಂಜ ಎಕ್ಸ್ಪೆಂಡಿಚರ್ ಇದೆ ಅದು ಎಲ್ಲ ಸರ್ಕಾರ ನೋಡ್ತಾರೆ. ಮತ್ತು ಬೇರೆ ಆಂಬುಲೆನ್ಸ್ ಆಗಲಿ, ಬೇರೆ ಬೇರೆ ರೀತಿಯಿಂದ ಏನು ಎಕ್ಸ್ಪೆನ್ಸ್ ಇದ್ದರೂ ನಾನು district incharge minister personal also ನಾವು ಎಲ್ಲ ರೆಡಿ ಇದ್ದೇವೆ. ಮತ್ತು ಆಲ್ರೆಡಿ ಕೊಟ್ಟಿದ್ದೆವು ಸ್ವಲ್ಪ ಎಲ್ಲ ಎಕ್ಸ್ಪೆನ್ಸ್ ಆಗಲಿಕ್ಕೆ, ಫ್ಲೈಟ್ಲಿಂದ ತರಲಿಕ್ಕೆ. ಮತ್ತು ಮುಂದೆ ಏನೋ ಬೇಕಾದರೂ ಸುಮಾರು ಜನ ಬಡವರು ಇದ್ದಾರೆ ಇದರಲ್ಲಿ ಜಾಸ್ತಿ, ಅವರಿಗೆ ಮನೆ ನಡೆಸಲಿಕ್ಕೆ ತುಂಬ ಸಮಸ್ಯೆ ಇತ್ತು, ಅವರಿಗೆ ನೌಕರಿ ಬೇಕಂತ ಹೇಳಿದ್ದಾರೆ. ಅದು ನಾನು ಮುನ್ಸಿಪಾಲ್ಟಿ ನನ್ನ ಡಿಪಾರ್ಟ್ಮೆಂಟ್ ಆಗಲಿ, ಇಲ್ಲ ಬೇರೆ ಯಾವುದು ಡಿಪಾರ್ಟ್ಮೆಂಟ್ ಹಾಸ್ಪಿಟಲ್ ಆಗಲಿ, ಡಿ ಸಿ ಆಫೀಸ್ ಆಗಲಿ, ಅವರಿಗೆ ನೌಕರಿ ವ್ಯವಸ್ಥೆ ಮಾಡಲಿಕ್ಕೆ ಮಾಡ್ತೀನಿ ಅಂತ ತಮ್ಮೆಲ್ಲ.
ಸರ್, ಗಾಯಗೊಂಡವರಿಗೆ ಎಷ್ಟು ಸರ್ ಪರಿಹಾರಧನ ನೀಡ್ತಾ ಇದ್ದೀರಿ ಮತ್ತು ಮೃತಪಟ್ಟವರಿಗೆ ಎಷ್ಟು?
ಇಲ್ಲ, ಈಗ ಐದು ಲಕ್ಷ ಇಮಿಡಿಯೇಟ್ ಯಾರ್ದು ಡೆತ್ ಆಗಿದೆ ಅವರಿಗೆ ಕೊಟ್ಟಿದ್ದಾರೆ. ಗಾಯ ಏನು ಆಲ್ರೆಡಿ ಹಾಸ್ಪಿಟಲ್ಲಿ ಏಳು ಮಂದಿ ಇದ್ದಾರೆ, ಅವ್ರಿಗೆ ಫಸ್ಟ್ ಟ್ರೀಟ್ಮೆಂಟ್ ಮಾಡಿ ಮತ್ತು ಅವ್ರ ಜೊತೆಗೆ ಒಂದು ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ಅವರಿಗೆ ಆಲ್ಸೋ ಸಪೋರ್ಟ್ ಮಾಡ್ತೀನಿ.